ಚರನ್ ದುಕಾನ.
ಹಾಂ.
ಜೈ ಭೀಮ್ ಬಂಧುಗಳೇ, ನನ್ನ ದಲಿತ ಅಭಿಮಾನಿಗಳಿಗೆ ಹಾಗೂ ದಲಿತ ಸಮುದಾಯಕ್ಕೆ, ಹಿಂದುಳಿದ ವರ್ಗಗಳಿಗೆ ಎಲ್ಲರಿಗೂ ನನ್ನ ಜೈ ಭೀಮನ್ಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಮ್ಮ ನಾಳುವ ಸರ್ಕಾರವನ್ನು ನಮ್ಮನ್ನು ಹಿಂದುಳಿದ ಜನ ಅಂತ ತಿಳಿದು ತುಳಿತಕ್ಕೊಳಗಾಗುವಂಥ ಜನರಿಗೆ ಯಾವಾಗೂ ಅನ್ಯಾಯ ಮಾಡ್ಕೊತ ಬಂದಿರುವಂಥ ಈ ಸಮಾಜಕ್ಕೆ ಹಾಗೂ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗುತ್ತಾ, ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದರೆ ನಮ್ಮ ಸಮಾಜಕ್ಕೆ ಅಪಮಾನ ಮಾಡಿದಂಗೆ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗಲ್ಲ ಅಂತ ಈ ದಿವಸ ನಾನು ಹೇಳೋಕ್ಕೆ ಬಯಸುತ್ತೇನೆ. ಇವತ್ತಿನ ದಿವಸ ಹೇಳಬೇಕಂದ್ರೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಬಿಂದುವಾಗಿರುವಂಥ ಗುಲ್ಬರ್ಗ ಜಿಲ್ಲೆಯಲ್ಲಿ ಕ್ವಾಟ್ನೂರು ಗ್ರಾಮ ಹಾಗೂ ಸಲ್ಗರ ಗ್ರಾಮದಲ್ಲಿ ಬಾಬಾ ಸಾಹೇಬ ಮೂರ್ತಿಗೆ ಅಪಮಾನ ಮಾಡಿರುವಂಥ ಕಿಡಿಗೇಡಿಗಳಿಗೆ ಗುಂಡಾ ಕಾಯ್ದೆ ಹಾಕಬೇಕು ಹಾಗೂ ಗಡಿಪಾರು ಮಾಡಬೇಕೆಂದು ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಬಯಸುತ್ತೇನೆ. ಬಂಧುಗಳೇ, ದಲಿತ ಸಮಾಜಕ್ಕೆ ನಾನು ಇನ್ನೊಂದು ಸೂಚನೆಯನ್ನು ಕೊಡಲು ಬಯಸುತ್ತೇನೆ. ಏನಂದರೆ, ಯಾವತ್ತಿನವರೆಗೂ ಅಸ್ಪೃಶ್ಯರು, ಹಿಂದುಳಿದ ವರ್ಗದವರು, ದಲಿತ ಸಮಾಜದವರು ಅಂಥೇಳಿ ಸವರ್ಣೀಯರು ಯಾವತ್ತೂ ಕೂಗುತ್ತಾ ನಮ್ಮನ್ನು ಅನ್ಯಾಯಕ್ಕೆ ತುತ್ತವಾಗಿ ಮಾಡಿದರೆ. ಆದ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಿಡಿಗೇಡಿಗಳು ಅಪಮಾನ ಮಾಡಿರುವಂಥ ಕಾರಣಕ್ಕಾಗಿ ತಾವೆಲ್ಲರೂ ಬಂದು ಭಾಗಿಯಾಗಬೇಕು, ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ಅವರಿಗೆ ಅಪಮಾನ ಮಾಡಿದರೆ ನಮಗೆ ಅಪಮಾನ ಮಾಡ್ದಂಗೆ ಎಲ್ಲರೂ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊತೇನೆ. ಇನ್ನೊಂದು ವಿಷಯ ಏನಂದರೆ, ಹಿಂದುಳಿದ ವರ್ಗಗಳು, ದಲಿತರು ಈ ಸಮಾಜದಲ್ಲಿ ಯಾವಾಗಲೂ ಹಿಂದುಳಿದ ಇರ್ತೇ ಅಂತ ಭಾವಿಸುತ್ತಾರೆ. ನಾವು ಏನಂತ ಪವರ್, ನಮ್ಮ ಪವರ್, ದಲಿತ ಸಮಾಜದ ಪವರ್ ತೋರಿಸಬೇಕಾಗಿ ನಾಳಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ಚೌಡಪುರ ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಭಾಗಿ ಆಗಲು ಬಯಸುತ್ತೇನೆ. ಆದ ಕಾರಣ ದಲಿತ ಸಮಾಜದವರು, ಹಿಂದುಳಿದ ವರ್ಗದವರು, ಮುಸ್ಲಿಂ ಸಮಾಜದವರು ಎಲ್ಲರೂ ಬಂದು ಭಾಗಿಯಾಗಬೇಕು. ನಮ್ಮ ದಲಿತರು ಬಾಬಾ ಸಾಹೇಬ್ ಅಭಿಮಾನಿಗಳು ಹ್ಯಾಂಗದ ಅಂತ ತೋರಿಸ್ಬೇಕು. ಸುಳಿ ಮಕ್ಕಳು, ಕಿಡಿಗೇಡಿಗಳು ಬಾಬಾ ಸಾಹೇಬನ ಬಗ್ಗೆದಾಗ ಅಪಮಾನ ಮಾಡೋದು ದಮ್ ಇದ್ರೆ ಮಕ್ಕಳೇ ಬರ್ರಿ, ದಲಿತ ಸಮಾಜದವ್ರಿಗೆ, ಬಾಬಾ ಸಾಹೇಬ್ ಅಭಿಮಾನಿಗಳು ಟಚ್ ಮಾಡಿ ನೋಡ್ರಿ ನೀವು. ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ, ದೇಶ ತುಂಬ ತಿರ್ಗಾಡಿ ನೋಡ್ರಿ ನೀವು. ದಲಿತ ಸಮಾಜದವ್ರಿಗೆ ಸುಳಿ ಮಕ್ಕಳೇ ದಮ್ ಇತ್ತವ್ರು ಎದುರು ಎದುರು ಮಾಡ್ರಿ. ಬಾಬಾ ಸಾಹೇಬನ ಮೂರ್ತಿಗೆ ಅಪಮಾನ ಮಾಡೋದು, ಬಾಬಾ ಸಾಹೇಬನ ಫೋಟೋಕ್ಕೆ ಅಪಮಾನ ಮಾಡೋದು, ಹಿಂಗೆ ಮಾಡ್ತೀರಿ ಸುಳಿ ಮಕ್ಕಳೇ. ಬಂದಕ್ಕೆ ನೋಡ್ರಿ, ನಾಳಿನ ದಿನ ಪ್ರತಿಭಟನೆ ದಿನ ಬಂದಕ್ಕೆ ನೋಡ್ರಿ. ಎಲ್ಲರಿಗೂ ನನ್ನ ಕೈ ಜೈ ಭೀಮ್ ಬಂಧುಗಳಲ್ಲಿ ಕೇಳಿಕೊಳ್ಳೋದೇನೆಂದರೆ, ಅಭಿಮಾನಿಗಳಿಂದ ಕೇಳಿಕೊಳ್ಳುತ್ತೇನೆ, ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಯನ್ನು ತಂದು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. बोलो भीम भगवान की बोलो बुद्ध भगवान की
ಜೈ! ಜೈ!